ನಮಸ್ತೆ ಎಲ್ರಿಗೂ. ನಾನಿಲ್ಲಿ ಒಂದು ಸ್ಪೆಷಲ್ ಆದಂಥ ಚಿಕನ್ ರೈಸ್ ಮಾಡ್ಕೊಂಡಿದ್ದೇನೆ. ಇದಕ್ಕೆ Fajita Rice ಅಂತೇಳಿ ಹೇಳ್ತಾರೆ. ತುಂಬ ಸಿಂಪಲ್ ಮಾಡಲಿಕ್ಕೆ ಮತ್ತು ಮಕ್ಕಳಿಗೆ ಎಲ್ಲರಿಗೂ ಸಹ ತುಂಬ ಇಷ್ಟ ಆಗುವಂಥ ಒಂದು ರೈಸ್ ಐಟಮ್ ಇದು. ಇಲ್ಲಿ ನೋಡಿ, ಬೋನ್ಲೆಸ್ ಚಿಕನನ್ನು ನಾನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಅದಕ್ಕೀಗ ಉಪ್ಪು ಹಾಕ್ಕೊಂಡಿದ್ದೇನೆ. ಚಿಕನಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಹಾಗೆಯೇ ಬೆಳ್ಳುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ಬೇಕು. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡಲಿಕ್ಕಿಲ್ಲ, ಖಾಲಿ ನಾನು ಬೆಳ್ಳುಳ್ಳಿ ಮಾತ್ರ ಕಟ್ ಮಾಡಿ ಹಾಕಿದ್ದೇನೆ. ಹಾಗೆಯೇ ಒರಿಗಾನೋ ಹಾಕಿದ್ದೇನೆ, ಚಿಲ್ಲಿ ಫ್ಲೇಕ್ಸ್ ಹಾಕ್ತೇನೆ ಈಗ ಸ್ವಲ್ಪ. ಇದು ಇದ್ದರೆ ಹಾಕಿ, ಚಿಲ್ಲಿ ಫ್ಲೇಕ್ಸ್ ಮನೆಯಲ್ಲಿ ಮಾಡ್ಬೋದು. ಒರಿಗಾನೋ ಇಲ್ಲ ಅಂತ ಹೇಳಿದರೆ ನೀವು ಇದಕ್ಕೆ ಚಾಟ್ ಮಸಾಲ ಪೌಡರ್ ಆ ಥರ ಏನಾದರೂ ಆ್ಯಡ್ ಮಾಡಿ. ಹಾಗೆಯೇ ಇಲ್ಲಿ ಪೆಪ್ಪರ್ ಪೌಡ್ರ್ ಆ್ಯಡ್ ಮಾಡಿದೆ ನಾನು. ತುಂಬ ಸಿಂಪಲ್ ಮಾಡಲಿಕ್ಕೆ, ಖಂಡಿತ ಟ್ರೈ ಮಾಡಿ ನೋಡಿ. ನಾಳೆ ಸಂಡೇ ಅಲ್ವಾ, ಸಂಡೇ ಖಂಡಿತ ಟ್ರೈ ಮಾಡಿ ನೋಡಿ. ಹಾಗೆಯೇ ಸೋಯಾ ಸಾಸ್ ಹಾಕ್ಕೊಳ್ತಾ ಇದ್ದೇನೆ. ತುಂಬ ಟೇಸ್ಟಾಗಿ ಬರ್ತದೆ ಇದು. ಸ್ವಲ್ಪ ಸ್ಪೈಸಿಯಾಗಿ ಮಾಡಿದರೆ ತುಂಬ ಟೇಸ್ಟಾಗಿ ಬರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಹಾಗೆಯೇ ಇಲ್ಲಿ ವಿನೆಗರ್ ಆ್ಯಡ್ ಮಾಡಿದೆ. ಕೆಲವೊಂದು ಫುಡ್ಡಿಗೆ ನಮಗೆ ವಿನೆಗರ್ ಹಾಕಲೇಬೇಕಾಗ್ತದೆ. ವಿನೆಗರ್ ಹೆಲ್ತಿಗೆ ಒಳ್ಳೆಯದಲ್ಲ ಹೌದು, ಆದರೂ ಸಹ ಸ್ವಲ್ಪ ಆದರೂ ನಾವು ಆ್ಯಡ್ ಮಾಡಬೇಕಾಗ್ತದೆ. ಇಲ್ಲಿ ರೆಡ್ ಚಿಲ್ಲಿ ಪೌಡ್ರ್ ಹಾಕಿದ್ದೇನೆ ಖಾರಕ್ಕೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಯಾಕಂದರೆ ರೆಡ್ ಇದು ಚಿಲ್ಲಿ ಫ್ಲೇಕ್ಸ್ ಹಾಕಿದ್ದೇವಲ್ವ, ಅದಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಲ್ಲಿ ಒಂದೂವರೆ ಟೀ ಸ್ಪೂನಷ್ಟು ಹಾಕಿದ್ದೇನೆ. ಹಾಗೆಯೇ ಪೆರಿ ಪೆರಿ ಮಸಾಲ ಸ್ವಲ್ಪ ಹಾಕಿದ್ದೇನೆ. ಇದನ್ನೆಲ್ಲ ಚೆಂದ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ನಾವು ಇಟ್ಕೊಳ್ಬೇಕಾಗ್ತದೆ. ಹಾಗೆ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದೀಗ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕು. ಗೊತ್ತಾಯ್ತಲ್ಲ ಏನೆಲ್ಲ ಸಿಂಪಲ್ ಆದಂಥ ಇಂಗ್ರೀಡಿಯೆಂಟ್ಸೇ. ಒಂದು ವೇಳೆ ನಿಮ್ಮ ಮನೇಲಿ ಇದು ಪೆರಿ ಪೆರಿ ಇಲ್ಲ ಅಂತ ಹೇಳಿದ್ರೆ ತೊಂದರೆ ಇಲ್ಲ, ಸ್ವಲ್ಪ ಜೀರಾ ಪೌಡರು, ಧನಿಯಾ ಪೌಡ್ರ್ ಅಂಥದ್ದೆಲ್ಲ ಸ್ವಲ್ಪ ಆ್ಯಡ್ ಮಾಡ್ಬೋದು. ಹಾಗೆಯೇ ಇದು ಹತ್ತು ನಿಮಿಷ ಆದಮೇಲೆ ನಾನಿಲ್ಲಿ ನೋಡಿ ಕಡಾಯಿ ಇಟ್ಕೊಂಡಿದ್ದೇನೆ. ಕಡಾಯಲ್ಲಿ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಎಣ್ಣೆ ಒಂದು ಐದು ಆರು ಸ್ಪೂನಷ್ಟು ಬೇಕಾಗ್ತದೆ. ಇದಕ್ಕೆ ನೀರುಳ್ಳಿ ಹಾಕ್ಕೊಳ್ತೇನೆ. ನಾನು ಜಾಸ್ತಿ ಕ್ವಾಂಟಿಟಿ ತಗೊಳ್ಳಿಲ್ಲಲ್ಲ, ಸ್ವಲ್ಪ ನೀರುಳ್ಳಿ ಹಾಕ್ಕೊಳ್ತಾ ಇದ್ದೇನೆ. ಹಾಗೆಯೇ ನೀರುಳ್ಳಿ ರೇಟ್ ಸಹ ಜಾಸ್ತಿ ಆಗಿದೆ ಅಲ್ವ ಈಗ. ಇಲ್ಲಿ ಎರಡು ಚಿಕ್ಕ ಸೈಜ್ ನೀರುಳ್ಳಿ ತೊಗೊಂಡು ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ ನಾನು. ಇದೀಗ ಸ್ವಲ್ಪ ಫ್ರೈ ಆಗಲಿ. ಒಂದು ವೇಳೆ ನಿಮಗೆ ಬೆಳಿಗ್ಗೆ ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೇಕು ಅಂತೇಳಿದರೆ ನೀವು ರಾತ್ರಿಯೇ ಅದನ್ನೆಲ್ಲ ಮಸಾಲೆ ಹಚ್ಚಿಟ್ಟು ನೀವು ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ಫ್ರೀಝರೆಲ್ಲ ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ಬೆಳಿಗ್ಗೆ ಎದ್ದು ಪಟಾಫಟ್ ಅಂತೇಳಿ ಮಾಡಿ ಅದನ್ನು ಬಾಕ್ಸಿಗೆ ಹಾಕಿ ಕೊಡ್ಬೋದು. ಈಗ ನೀರುಳ್ಳಿ ನೋಡಿ ಇಷ್ಟು ಫ್ರೈ ಆದ ನಂತರ ನಾನು ಮಸಾಲೆ ಹಚ್ಚಿಟ್ಟಿದ್ನಲ್ಲ ಅದನ್ನೀಗ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೇನೆ. ಆಗ ನೀರುಳ್ಳಿಯಲ್ಲೇ ಇದನ್ನೀಗ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ತೇನೆ. ಇದಕ್ಕೆ ನೀರು ಹಾಕಲಿಕ್ಕೆ ಹೋಗಬೇಡಿ. ಹಾಗೆಯೇ ನೀವು ಇಲ್ಲಿ ಅನ್ನ ಸಹ ಮಾಡಿ ಸಪ್ರೇಟಾಗಿ ಇಟ್ಕೊಂಡಿರಬೇಕು. ಇಲ್ಲಿ ನೀವು ಬಾಸುಮತಿ ರೈಸ್ ಆದರೂ ಯೂಸ್ ಮಾಡ್ಬೋದು, ಇಲ್ಲ ಸೋನಾ ಮಸೂರಿ ಅಕ್ಕಿ ಸಹ ಯೂಸ್ ಮಾಡ್ಬೋದು. ನಾನು ಆಲ್ರೆಡಿ ಅನ್ನ ಮಾಡಿ ಇಟ್ಕೊಂಡಿದ್ದೇನೆ. ಅನ್ನ ಆರಿರಬೇಕು, ಬಿಸಿ ಬಿಸಿ ಅನ್ನ ಆ್ಯಡ್ ಮಾಡಲಿಕ್ಕೆ ಹೋಗಬೇಡಿ. ಅನ್ನ ಆರಿದ್ದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಈಗ ನಾನು ಕ್ಯಾಪ್ಸಿಕಮನ್ನು ಹಾಕ್ಕೊಳ್ತಾ ಇದ್ದೇನೆ. ಒಂದು ಕಾಲು ಭಾಗ ಕ್ಯಾಪ್ಸಿಕಮ್ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಆಲ್ಮೋಸ್ಟ್ ಇಲ್ಲಿ ಚಿಕನ್ ಒಂದು ಟೂ ಫಿಫ್ಟಿ ಗ್ರಾಮಿನಷ್ಟು ಇರ್ಬೋದು, ಬೋನ್ಲೆಸ್ ಚಿಕನ್ ಅಲ್ವಾ. ಇದು ಸಹ ಒಂದು ನೋಡಿ ಒಂದು ಎಂಟು ನಿಮಿಷ ಸಾಕಾಗ್ತದೆ ಬೇಯಲಿಕ್ಕೆ, ಬೋನ್ಲೆಸ್ ಚಿಕನ್ ಅದಕ್ಕೋಸ್ಕರ. ಇಲ್ಲಿ ಚಿಕನ್ ಸಹ ಬೆಂದಿದೆ. ಉಪ್ಪೆಲ್ಲ ನಾವು ಹಾಕಿ ಮೊದಲೇ ಇಟ್ಟಿದ್ದೇವಲ್ವ.
ಇದು ನೋಡುವಾಗ ನೀವು ಖಂಡಿತ ನೋಡಿ, ಬೇಕಾದರೆ ಮಾಡ್ಕೊಳ್ಳುವಾಗಲೇ ಅದನ್ನು ತಿನ್ನುವ ಅಂತೇಳಿ ಅಷ್ಟು ಅನಿಸ್ತದೆ, ಅಷ್ಟು ಒಳ್ಳೆಯದಾಗ್ತದೆ ಹಾಗೆಯೇ ತಿನ್ನಲಿಕ್ಕೆ ಸಹ. ಪುನಃ ನಾನೊಂದು ಎರಡು ನಿಮಿಷ ಇದು ಬೇಯಿಸ್ಕೊಂಡೆ. ನಾನು ಕರೆಕ್ಟಾಗಿ ಬೇಯ್ದಿರಲಿಲ್ಲ ಅಂತೇಳಿ ಒಂದು ಎರಡು ನಿಮಿಷ ಜಾಸ್ತಿ ಬೇಯಿಸ್ಕೊಂಡೆ. ಇದೀಗ ಬೆಂದಿದೆ. ಇದಕ್ಕೀಗ ನಾನು ಇದು ರೆಡ್ ಚಿಲ್ಲಿ ಸಾಸ್ ಸ್ವಲ್ಪ ಆ್ಯಡ್ ಮಾಡ್ತೇನೆ. ಹಾಗೆಯೇ ಸ್ವಲ್ಪ ಟೊಮೆಟೊ ಕೆಚಪ್ ಸಹ ನೀವು ಆ್ಯಡ್ ಮಾಡ್ಕೊಳ್ಳಿ, ಇನ್ನೂ ಸಹ ಒಳ್ಳೆಯದಾಗ್ತದೆ. ಸ್ವಲ್ಪ ವಿನೆಗರ್ ನಿಮಗೆ ಬೇಡ ಅಂತೇಳಿದರೆ ನೀವು ನಿಂಬೆಹಣ್ಣಿನ ರಸ ಸಹ ಹಾಕ್ಬೋದು. ಆದರೆ ನಾನು ಆವಾಗಲೇ ಹೇಳಿದೆ ನಿಮಗೆ ಕೆಲವೊಂದು ಫುಡ್ ಮಾಡಲಿಕ್ಕೆ ಸ್ವಲ್ಪ ವಿನೆಗರ್ ನಾವು ಹಾಕಲೇಬೇಕಾಗ್ತದೆ. ನಿಂಬೆಹಣ್ಣಿನ ರಸ ಅಷ್ಟು ಒಳ್ಳೆಯದಾಗೋದಿಲ್ಲ. ಹಾಗೆಯೇ ಸೋಯಾ ಸಾಸ್ ಅಂತೂ ಎಲ್ಲರ ಮನೇಲಿ ಸಹ ಇರ್ತದಲ್ವ. ತುಂಬ ಸಿಂಪಲ್ಲೇ ಮಾಡಲಿಕ್ಕೆ, ಖಂಡಿತ ಟ್ರೈ ಮಾಡಿ ನೋಡಿ, ತುಂಬ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ಸಂಡೇ ಸ್ಪೆಷಲ್ ಅಂತೇಳಿ ಮಾಡಿ, ಇಲ್ಲ ಅಂತೇಳಿದರೆ ಯಾವತ್ತಾದರೂ ನಿಮಗೆ ಚಿಕನ್ ಇದ್ದಾಗ ಮನೆಯಲ್ಲಿ ಬೋನ್ಲೆಸ್ ಚಿಕನ್ ಇದ್ದರೆ ಈ ಥರ ಖಂಡಿತ ಮಾಡಿ ಬಾಕ್ಸಿಗೆ ಸಹ ಮಕ್ಕಳಿಗೆ ಹಾಕಿ ಕೊಡ್ಬೋದು. ಈಗ ನೋಡಿ ನಾನು ಅನ್ನ ಮಿಕ್ಸ್ ಮಾಡ್ತಾ ಇದ್ದೇನೆ. ಅನ್ನ ಸ್ವಲ್ಪ ಉದುರುದ್ರಾಗಿದ್ದರೆ ತುಂಬ ಚೆಂದ, ಅಂದರೆ ಮಿಕ್ಸ್ ಮಾಡಲಿಕ್ಕೆಲ್ಲ ಒಳ್ಳೆಯದಾಗ್ತದೆ. ಸ್ವಲ್ಪ ಸ್ಮೂತಾಗಿದ್ದರೆ ಮಿಕ್ಸ್ ಮಾಡಿ ಮಾಡ್ತಾ ಅದು ಇನ್ನೂ ಸಹ ಸ್ಮೂತ್ ಆದಾಗೆ ಆಗ್ತದೆ. ನೀವು ಇದೇ ಥರ ಸ್ವಲ್ಪ ಅನ್ನ ಮಾಡಿ ಅಂದರೆ ಆರಿಸಿ ಇಟ್ಕೊಂಡು ಮತ್ತೆ ನೀವು ಇದಕ್ಕೆ ಆ್ಯಡ್ ಮಾಡಿ. ಈಗ ಇದನ್ನು ಆ್ಯಡ್ ಮಾಡ್ತಾ ಇದ್ದೇನೆ ನೋಡಿ, ಮಸಾಲೆ ಜೊತೆಯಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನಾನು ಅನ್ನ ಮಾಡ್ಕೊಳ್ಳುವಾಗಲೇ ಉಪ್ಪು ಹಾಕ್ತೇನೆ. ನೀವು ಒಂದು ವೇಳೆ ಉಪ್ಪು ಹಾಕುತ್ತಿಲ್ಲ ಹೇಳಿದರೆ ಮಸಾಲೆಗೆ ಎಂತ ನೀವು ಉಪ್ಪು ಹಾಕ್ತಿರಲ್ಲ, ಅದು ಅನ್ನಕ್ಕೆಲ್ಲ ಸೇರಿಸಿ ನೀವು ಸ್ವಲ್ಪ ಉಪ್ಪು ಜಾಸ್ತಿ ಹಾಕ್ಕೊಳ್ಳಿ. ನೋಡಿದ್ರಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡಲಿಕ್ಕಿಲ್ಲ, ಖಾಲಿ ಬೆಳ್ಳುಳ್ಳಿ ಮಾತ್ರ ಆ್ಯಡ್ ಮಾಡಲಿಕ್ಕೆ ಇದಕ್ಕೆ. ಯಾರಿಗೆಲ್ಲ ಇಷ್ಟ ಆಯಿತು ಖಂಡಿತ ಮನೇಲಿ ಟ್ರೈ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ ಹೇಳಿ ನನಗೆ ವಿಡಿಯೋ ಹೇಗಿತ್ತಂತೇಳಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನನ್ನ ಎಲ್ಲ ವೀಡಿಯೋಸ್ ಒಮ್ಮೆ ಚೆಕ್ ಮಾಡಿ, ಯಾರೆಲ್ಲ ನೋಡಲಿಲ್ಲ ಇಷ್ಟು ತನಕ ಖಂಡಿತ ಒಳ್ಳೊಳ್ಳೆ ರೆಸಿಪಿಯನ್ನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೆ ನಾನು ಮೊದಲಿಂದನೂ. ಹಾಗೆಯೇ ಕಮೆಂಟ್ ಮುಖಾಂತರ ನನಗೆ ತಿಳಿಸಿ ಹೇಗಿತ್ತಂತೇಳಿ. ವಿಡಿಯೋ ನೋಡಿದ್ದಕ್ಕೆ thank you.